ಕೂಡ ಪಶು ವೈದ್ಯಾಧಿಕಾರಿಗಳ ಕೊರತೆ. ಇಲ್ಲಿ ಕೇವಲ ನಲವತ್ತೊಂದರಿಂದ ನಲವತ್ತೆರಡು ಜನ ಡಾಕ್ಟರ್ಗಳಿದ್ದಾರೆ ಸರ್.
ಹೌದು,
ಎಲ್ಲ ಕಡೆ ಹಳ್ಳಿಗಳಲ್ಲಿ ಇಪ್ಪತ್ತು ಇಪ್ಪತ್ತು ಮೂವತ್ತು ಹಳ್ಳಿಗೆ ಒಂದೊಂದು ಪಶು ಚಿಕಿತ್ಸೆ ಡಾಕ್ಟರ್ ಇರೋದ್ರಿಂದ ಟ್ರೀಟ್ಮೆಂಟ್ ಕೊಡಕ್ಕೆ ಕರೆಕ್ಟಾಗಿ ಕೊಡೋಕ್ಕಾಗ್ತಿಲ್ಲ. ಭಾಳಷ್ಟು ಹಸುಗಳು ಆ, ಸಾಯ್ತಾ ಇದ್ದಾವೆ, ಹೋರಿಗಳು, ಬೆಲೆ ಬಾಳೋ ಹೋರಿಗಳು, ರೈತನ ಹೋರಿಗಳು ಸಾಯ್ತಾ ಇದ್ದಾವೆ ಸರ್.
ಈಗ ಕೊರತೆ ಇರೋದಂತೂ ನಿಜ.
ಹಾಂ ಸರ್.
ನಮ್ಮಲ್ಲಿ ಒಟ್ಟು ಹದಿನೆಂಟು ಸಾವಿರ ಎಲ್ಲ ಸೇರಿ ಮೇಲುಗಡೆ ಕೆಳಗಡೆವರೆಗೆ ಹದಿನೆಂಟು ಸಾವಿರ ನೌಕರರಿದ್ದಾರೆ.
ಹ್ಞೂ
ಆದರೆ ಈಗ ಫಿಫ್ಟಿ ಪರ್ಸೆಂಟ್ ಮಾತ್ರ ಇದ್ದಾರೆ,
ಫಿಫ್ಟಿ ಪರ್ಸೆಂಟ್ ಹ್ಞೂ
ಅಷ್ಟೇ ಇರೋದು ಈಗ ನಮ್ಮಲ್ಲಿ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಇನ್ನೂರೈವತ್ತು ಜನ ಇನ್ಸ್ಪೆಕ್ಟರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ, ಇನ್ನೂರೈವತ್ತು ಜನ. ಮತ್ತು ನಾನ್ನೂರು ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊಂಡಿದ್ದೀವಿ. ಈಗ ಇನ್ನು ನಾನ್ನೂರು ಜನ ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ ಸೆಲೆಕ್ಟ್ ಮಾಡೋಕ್ಕೆ.
ಹಾಂ
ಅದರಿಂದ ಸ್ವಲ್ಪ ಡಾಕ್ಟ್ರುಗಳನ್ನ ನಾವು ಎಲ್ಲ ಕಡೆ ಹಂಡ್ರೆಡ್ ಪರ್ಸೆಂಟ್ ಹಾಕೋಕ್ಕಾಗಿಲ್ಲ. ನಾವು ಎಲ್ಲ ತಾಲೂಕುಗಳಲ್ಲೂ ನಾವು ನಾಲ್ಕು ಡಾಕ್ಟ್ರು, ಐದು ಡಾಕ್ಟ್ರು, ಎಲ್ಲಿ ಭಾಳ ಜಾಸ್ತಿ ಅಂತ ಹಾಕಿ ಹಾಕ್ತಾಯಿದ್ದೀವಿ.
ಹ್ಞೂ
ಇದೆಲ್ಲ ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾಯಿದ್ದೀವಿ. ಏನು ಡಾಕ್ಟ್ರು ಕೊರತೆ ಇರೋದು ನಿಜ, ಅದು ನಾವು ಒಪ್ಕೋತೀವಿ ಅದನ್ನು. ಬಟ್ ಅದನ್ನು ಮ್ಯಾನೇಜ್ ಮಾಡ್ತೀವಿ. ಈಗ ನಾವೀಗ ಇದಿದೆ, ಈಗ ಮೊಬೈಲ್ ವೆಹಿಕಲ್ ಮಾಡಿದ್ದೀವಿ, ಒಂದೊಂದು ತಾಲೂಕು ಮೊಬೈಲ್ ವೆಹಿಕಲ್ ಇದೆ, ಎಲ್ಲ ಕಡೆ ಅಟೆಂಡ್ ಮಾಡ್ತಾಯಿದ್ದಾರೆ. ನೀವು ಹೇಳೋಷ್ಟು ಅಷ್ಟೊಂದು ದಿನ ಸಾಯುವಂಥ ಕಂಪ್ಲೇಂಟ್ ಏನಿಲ್ಲ ನಮ್ಮಲ್ಲಿ.
ಇದಾವೆ ಸರ್.
ಅಲ್ಲ, ಹಳ್ಳಿ ಒಳಗೆಲ್ಲ ಕಂಪೌಂಡ್ರ್ ಟ್ರೀಟ್ಮೆಂಟ್ ಕೊಡೋದು.
ಈಗ ಹ್ಞೂ
ಈಗ ಕಾಂಪೌಂಡ್ರು ಕೊಡೋ ಟ್ರೀಟ್ಮೆಂಟು ಒಂದೇ, ಡಾಕ್ಟ್ರು ಕೊಡೋ ಟ್ರೀಟ್ಮೆಂಟು ಒಂದೇ, ಕೊಡೋದು ಕರೆಕ್ಟಾಗಿರ್ಬೇಕಷ್ಟೆ. ಏನೋ ಟ್ರೀಟ್ಮೆಂಟಲ್ಲಿ ವ್ಯತ್ಯಾಸ ಡಾಕ್ಟ್ರಿಗೆ ಕಾಂಪೌಂಡ್ರಿಗೆ ಏನು ಬರೋಲ್ಲ ಅಲ್ಲ ರೀ. ಟ್ರೀಟ್ಮೆಂಟ್ ಅದೇ ಟ್ರೀಟ್ಮೆಂಟ್ ಕ ಕೊಡೋದನ್ನ ಕರೆಕ್ಟಾಗಿ ಕೊಡ್ಬೇಕಷ್ಟೆ.
ಈಗ ಭದ್ರಾವತಿ ಶಾಸಕನ ಮಗನ್ನ ಬಂಧಿಸಬೇಕು ಅಧಿಕಾರಿಗಳ ಜೊತೆ.
ಅದ್ರ ಬಗ್ಗೆ ಡೀಟೇಲ್ ಗೊತ್ತಿಲ್ಲ ನನಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.